ಅರೆ, ಮೊದಲೇ ಈ ಟಿಪ್ಸ್ ಗೊತ್ತಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಹೇಳಿ ಫೀಲ್ ಮಾಡ್ಕೊಳ್ತೀರಾ. ನಮಸ್ಕಾರ ಶ್ರೀಮತಿಯರೇ, ಎಲ್ರಿಗೂ ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಎಲ್ಲರಿಗೂ ಉಪಯೋಗ ಆಗುವಂತಹ ಒಳ್ಳೆ ಒಳ್ಳೆಯ ಟಿಪ್ಸ್ ಮತ್ತು ಟ್ರಿಕ್ಸ್ಗಳನ್ನು ನೋಡೋಣ ಬನ್ನಿ. ಹೆಚ್ಚು ಹಣ ಖರ್ಚು ಮಾಡೋದೇ ಬೇಡ, ಮನೆಯಲ್ಲೇ ಕೆಲವು ಟಿಪ್ಸ್ಗಳನ್ನ ಫಾಲೋ ಮಾಡಿಕೊಂಡ್ರೆ ವೇಸ್ಟ್ ಅಂತೇಳಿ ಬಿಸಾಕುವಂಥ ವಸ್ತುಗಳನ್ನು ಮರುಬಳಕೆ ಮಾಡ್ಕೋಬಹುದು. ಅದ್ರ ಜೊತೆಗೆ ಹಣ ಕೂಡ ಉಳಿತಾಯ ಮಾಡ್ಬೋದು. ಮೊದಲನೆಯ ಟಿಪ್, ನಾನಿಲ್ಲಿ ಕಲರ್ ಕುಂಕುಮನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ತಾ ಇದ್ದೀನಿ. ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬಡ್ ಗುಗ್ಗೆ ಕಡ್ಡಿ ಅಂತ ಹೇಳಿ ಕರೀತಾರಲ್ವ, ಅದನ್ನು ನೋಡಿ ಇದರಲ್ಲಿ ಅದ್ಬಿಟ್ಟು ಇದರಿಂದ ನಾನು ಕೈ ಮೇಲೆ ಮೆಹಂದಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಕೈ ಮೇಲೆ ಮೆಹಂದಿ ಹಾಕ್ಕೊಬೇಕು ಅಂತಂದರೆ ಮೆಹಂದಿ ಸೊಪ್ಪನ್ನು ತಂದು ಅರ್ದು ಹಾಕ್ಕೊಳ್ತಾರೆ ಅಥವಾ ಮೆಹಂದಿ ಕೋನನ್ನು ಬಳಸಿ ಹಾಕ್ಕೊಳ್ತಾರೆ. ಬಟ್ ಇನ್ಸ್ಟೆಂಟಾಗಿ ಪಟಾಪಟ್ ಅಂತೇಳಿ ಮೆಹಂದಿ ಹಾಕ್ಕೋಬೇಕು ಅಂತಂದರೆ ಈ ರೀತಿ ಕಲರ್ ಕುಂಕುಮದ ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಸೇರಿಸಿ ಇನ್ಸ್ಟೆಂಟಾಗಿ ಪಟಾಪಟ್ ಅಂತೇಳಿ ನಮಗೆ ಬೇಕಾದ ಡಿಸೈನಲ್ಲಿ ನಾವು ಮೆಹಂದಿಯನ್ನು ಹಾಕ್ಕೊಳ್ಬಹುದು. ಕೆಲವರಿಗೆ ಈ ಡಿಸೈನ್ಸ್ ಎಲ್ಲ ಹಾಕ್ಕೊಳ್ಳೋಕೆ ಇಷ್ಟ ಆಗುತ್ತೆ ಅಂತಂದರೆ ಇದರಲ್ಲಿ ಹಾಕ್ಕೊಳ್ಳೋಕ್ಕೆ ನಿಮಗೆ ಅಷ್ಟು ಐಡಿಯಾ ಬರಲ್ಲ ಅಂದರೆ ಸ್ಟಾರ್ಟಿಂಗ್ ನೀವು ಪೆನ್ನಲ್ಲಿ ಬರ್ಕೊಂಡು ನಂತರ ಅದೇ ಡಿಸೈನನ್ನು ನೀವು ಹಾಕ್ಕೊಳ್ಬೋದು. ನೋಡಿ, ಇದನ್ನು ಹಾಕಿ ಒಂದು ಐದು ನಿಮಿಷ ಬಿಟ್ಟರೆ ಸಾಕು. ನಂತರ ನಾರ್ಮಲ್ ನೀರಿನಲ್ಲಿ ಕೈ ತೊಳ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಲರಾಗಿ, ಈಗ ಮೆಹಂದಿನ ಸೊಪ್ಪನ್ನು ಅರ್ದ್ಬಿಟ್ಟು ಹಾಕಿದ್ರೆ ಯಾವ ಥರ ಕಲರ್ ಬರುತ್ತೆ ನೋಡಿ, ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಕಲರ್ ಬಂದಿದೆ. ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇನ್ಸ್ಟೆಂಟಾಗಿ ಮೆಹಂದಿ ಹಾಕೋಬೇಕು ಅಂದರೆ ಈ ಒಂದು ಟಿಪ್ಪನ್ನು ಫಾಲೋ ಮಾಡ್ಬೋದು. ಇದು ಒಂದು ದಿನ ಎರಡು ದಿನ ಇರುತ್ತೆ. ನೀರಲ್ಲಿ ಜಾಸ್ತಿ ಕೈ ಆಡ್ತೀರಾ ಅಂದರೆ ಒಂದು ದಿನ ಇರುತ್ತೆ, ಇಲ್ಲ ಅಂತಂದರೆ ಒಂದು ಟೂ ಡೇಸ್ವರೆಗೂ ಇರುತ್ತೆ. ಮುಂದಿನ ಟಿಪ್, ಎಣ್ಣೆ ಕವರ್ ಇದೆಯಾ ಖಾಲಿಯಾಗಿದೆ ಅಂತೇಳಿ ಬಿಸಾಡ್ತೀರಾ, ಖಂಡಿತ ಒಂದು ತಪ್ಪನ್ನು ಮಾಡೋಕ್ಕೋಗ್ಬೇಡಿ. ಈ ಎಣ್ಣೆ ಕವರನ್ನು ಕೂಡ ನಾವು ಮರುಬಳಕೆ ಮಾಡ್ಕೋಬಹುದು. ಯಾವ ಥರ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಮೊದಲು ಒಂದು ಕವರನ್ನು ತೊಗೊಂಡಿದ್ದೀನಿ. ಇವಾಗ ಸೈಡಲ್ಲಿ ಈ ರೀತಿ ಮೂರು ಕಡೆ ಆಯಿಲ್ ಕವರ್ ಮೂರು ಕಡೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಂಬಿಟ್ಟು ಇದನ್ನು ಇದರೊಳಗಡೆ ತೋರಿಸ್ತೀನಿ ನೋಡಿ, ಎಷ್ಟೊಂದು ಎಣ್ಣೆ ಅನ್ನೋದು ಇರುತ್ತೆ ಇದರಲ್ಲಿ. ಎಣ್ಣೆ ಕವರಲ್ಲಿ ಎಷ್ಟೊಂದು ಎಣ್ಣೆ ಅನ್ನೋದು ನಾವೆಷ್ಟೇ ಕ್ಲೀನಾಗಿ ನಾವು ಹಾಕ್ಕೊಂಡಿದ್ರು ಕೂಡ ಎಣ್ಣೆ ಕವರಲ್ಲಿ ಎಣ್ಣೆ ಅಂಶ ಇದ್ದೇ ಇರುತ್ತೆ. ಚಪಾತಿ ಹಿಟ್ಟನ್ನು ಕಲಸಿರ್ತೀವಿ, ಹಿಟ್ಟು ಸ್ವಲ್ಪ ಗಟ್ಟಿ ಇದೆ ಅಂತಂದಾಗ ಈ ರೀತಿ ಎಣ್ಣೆ ಕವರನ್ನು ಕಟ್ ಮಾಡಿ ಆ ಹಿಟ್ಟು ಮೇಲೆ ಈ ರೀತಿ ಮುಚ್ಚಿಟ್ಬಿಟ್ರೆ ಚಪಾತಿ ಹಿಟ್ಟು ತುಂಬಾ ಸಾಫ್ಟ್ ಆಗುತ್ತೆ. ಒಂದು ಐದು ನಿಮಿಷ ಮುಚ್ಚಿಟ್ರೆ ಸಾಕು. ಈ ರೀತಿ ಎಣ್ಣೆ ಕವರನ್ನು ಹಾಕ್ಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಮುಚ್ಚಿಟ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಒಳ್ಳೆ ಬೆಣ್ಣೆ ಅನ್ನೋ ಥರ ಮೃದುವಾಗಿಬಿಡುತ್ತೆ ಚಪಾತಿ ಹಿಟ್ಟು, ತುಂಬಾ ಸಾಫ್ಟ್ ಆಗುತ್ತೆ. ಎಣ್ಣೆ ಕವರನ್ನು ನಾವು ಈ ರೀತಿ ರೀಯೂಸ್ ಮಾಡ್ಕೋಬಹುದು. ಇದು ಮೊದಲನೇ ಟಿಪ್. ಹಾಗಿದ್ರೆ ಮತ್ತೊಂದು ಎಣ್ಣೆ ಕವರನ್ನು ಬಳಸಿ ಏನಕ್ಕೆ ಯೂಸ್ ಮಾಡ್ಕೋಬೋದು ಅಂತೇಳಿ ಶೇರ್ ಮಾಡ್ತೀನಿ ನೋಡಿ. ಈಗ ಈ ಎಣ್ಣೆ ಕವರನ್ನು ಕೂಡ ಅಷ್ಟೇ ಈ ರೀತಿ ಸುತ್ತಲೂ ಕೂಡ ಮೂರು ಕಡೆ ಕೂಡ ಕಟ್ ಮಾಡ್ಕೋಬೇಕಾಗತ್ತೆ. ಈ ಕಡೆ ಮತ್ತು ಈ ಕಡೆ ಭಾಗ ಮೂರು ಕಡೆ ಕಟ್ ಮಾಡ್ಕೊಂಡಿದ್ದಾಗಿದೆ. ನಂತರ ನೋಡಿ ಓಪನ್ ಮಾಡಿದ್ದೀನಿ, ಎಷ್ಟೊಂದು ಎಣ್ಣೆ ಅಂಶ ಅನ್ನೋದಿದೆ. ಸಾಮಾನ್ಯವಾಗಿ ದೋಸೆ ತವ ಹಳೇದಾಗಿದೆ ಅಂತಂದರೆ ಅದ್ರ ಮೇಲೆ ದೋಸೆ ಎಲ್ಲ ಹಾಕಿದ್ರೆ ಸರಿಯಾಗಿ ಎದ್ದೋಳೋದಿಲ್ಲ ಅಂತ ಅನ್ನೋರು ಈ ರೀತಿ ದೋಸೆ ಮಾಡೋದಕ್ಕಿಂತ ಮೊದಲು ಎಣ್ಣೆ ಕವರನ್ನು ದೋಸೆ ತವ ಮೇಲೆ ಈ ರೀತಿ ಹಾಕಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಹಾಗೆ ಇಟ್ಬಿಡಿ. ನಂತರ ನೀವು ಸ್ಟವನ್ನು ಹಚ್ಚಿ ದೋಸೆನ ಮಾಡಿ ನೋಡಿ, ಒಂದು ಚೂರು ದೋಸೆ ಅನ್ನೋದು ಅಂಟೋದೇ ಇಲ್ಲ, ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಮುಂದಿನ ಟಿಪ್, ಗೋಡೆ ಮೇಲೆ ಮಕ್ಕಳಿದ್ದಾರೆ ಅಂತಂದರೆ ಈ ರೀತಿ ಪೆನ್ಸಿಲ್ ಕಲೆಗಳು ಅಥವಾ ಕ್ರಯಾನ್ಸಿಂದೆಲ್ಲ ಬರೆದ್ಬಿಟ್ಟಿರ್ತಾರೆ. ಆ ರೀತಿ ಕಲೆಗಳೆಲ್ಲ ಒಂಚೂರು ಉಳಿಬಾರ್ದು, ಕ್ಲೀನಾಗಿ ಹೋಗಬೇಕು ಅಂದರೆ ಯಾವುದಾದ್ರೂ ಪರ್ಫ್ಯೂಮ್ ಬಳಸ್ತೀರಲ್ವ, ಸೊ ಆ ಪರ್ಫ್ಯೂಮನ್ನು ತೊಗೊಂಡು ಈ ರೀತಿ ಎಲ್ಲಿ ಪೆನ್ಸಿಲ್ಲು ಅಥವಾ ಕ್ರಯಾನ್ದು ಕಲೆ ಇದೆ ಅಲ್ಲಿ ಸ್ಪ್ರೇ ಮಾಡಬೇಕಾಗತ್ತೆ. ಸ್ಪ್ರೇ ಮಾಡಿಬಿಟ್ಟು ನಂತರ ಒಂದು ಟಿಶ್ಯೂ ಪೇಪರನ್ನು ತೊಗೊಂಡು ಅಥವಾ ಒಂದು ಬಟ್ಟೆಯನ್ನು ತೊಗೊಂಡು, ಕ್ಲೀನಾಗಿರೋದು ಬಟ್ಟೆಯನ್ನು ತೊಗೊಂಡು ಈ ರೀತಿ ಒರೆಸ್ಬೇಕು. ಸೊ ನಾನು ಮೊದಲು ಒಂದು ಸತಿ ಸ್ಪ್ರೇ ಮಾಡಿ ಒರೆಸಿದೆ ನೋಡಿ, ಸ್ವಲ್ಪ ಕಲೆ ಅನ್ನೋದು ಹೋಗಿತ್ತು. ಇವಾಗ ನಾನು ಮತ್ತೊಂದು ಬಾರಿ ಸ್ಪ್ರೇ ಮಾಡಿ ಮತ್ತೆ ಟಿಶ್ಯೂ ಪೇಪರಲ್ಲಿ ಒರೆಸಿದ್ದೀನಿ. ಎಷ್ಟು ಚೆನ್ನಾಗಿ ನೋಡಿ, ಒಂದು ಚೂರು ಕೂಡ ಪೆನ್ಸಿಲ್ಲು ಕ್ರಯಾನ್ದು ಕಲೆ ಇಲ್ದಂಗೆ ತುಂಬ ನೀಟಾಗಿ ಹೋಗ್ಬಿಟ್ಟಿದೆ. ನೀವೇ ಇಲ್ಲಿ ಗಮನಿಸಬಹುದು. ಈ ಒಂದು ಟಿಪ್ ಇಷ್ಟ ಆದರೆ ಒಂದು ಲೈಕನ್ನು ನೀಡಿ. ಮುಂದಿನ ಟಿಪ್ ನೋಡೋಣ ಬನ್ನಿ. ಕತ್ರಿನ ನಾವು ಸಾಮಾನ್ಯವಾಗಿ ಕಟ್ ಮಾಡೋದಕ್ಕೆ ಸಾಕಷ್ಟು ಕೆಲಸಗಳಿಗೆ ಉಪಯೋಗಿಸ್ತೀವಿ. ಆದರೆ ಈ ಕತ್ರಿ ಅನ್ನೋದು ಕೆಲವೊಮ್ಮೆ ನೋಡಿ ಈ ಥರ ಕೊಳಕಾಗಿರುತ್ತೆ. ಈ ಥರ ಕೊಳಕಾಗಿದೆ ಅಂತಂದರೆ ಇದನ್ನು ನೀರಿನಲ್ಲೆಲ್ಲ ತೊಳೆಯೋಕ್ಕೋದ್ರೆ ಏನಾಗುತ್ತೆ ಅಂದರೆ ಬೇಗನೆ ಹಾಳಾಗುತ್ತೆ, ತುಕ್ಕಿಡಿಯುತ್ತೆ, ಮೊಂಡಾಗ್ಬಿಡುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ಥರ ವ್ಯಾಸ್ಲೀನನ್ನು ತೊಗೊಂಡು ಒಂಚೂರು ತೊಗೊಂಡು ಕತ್ರಿಗೆ ಅಪ್ಲೈ ಮಾಡಬೇಕಾಗತ್ತೆ. ಕತ್ರಿ ಮುಂಭಾಗ ಮತ್ತು ಹಿಂಭಾಗ ಎರಡೂ ಕಡೆ ಒಂಚೂರು ಚೂರು ವ್ಯಾಸ್ಲಿನ್ ತೊಗೊಂಡು ಅಪ್ಲೈ ಮಾಡ್ಕೋಬೇಕು, ಸವರ್ಕೋಬೇಕು. ಈ ರೀತಿ ಕತ್ರಿಯ ಭಾಗಕ್ಕೆಲ್ಲ ಸವರಿದ ನಂತರ ಒಂದು ಪೇಪರನ್ನು ತೊಗೊಂಡು ಅಥವಾ ಒಂದು ಬಟ್ಟೆನಾದರೂ ತೊಗೋಬೋದು. ತೊಗೊಂಡು ಈ ರೀತಿ ಕ್ಲೀನಾಗಿ ನಾನು ಟಿಶ್ಯೂ ಪೇಪರನ್ನು ತೊಗೊಂಡಿದ್ದೀನಿ. ಕ್ಲೀನಾಗಿ ಒರೆಸ್ಬಿಟ್ರೆ ಅಲ್ಲಿ ಏನೇ ಕೊಳೆ ಇದ್ದರೂ ಕೊಳಕಾಗಿದ್ದರೂ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಮತ್ತು ಕತ್ರಿ ಕೂಡ ಅಷ್ಟೇ ಶಾರ್ಪ್ ಅನ್ನೋದು ಏನೂ ಆಗಲ್ಲ, ಮೊಂಡಾಗಲ್ಲ, ತುಂಬಾ ಹರಿತವಾಗಿ ಚೆನ್ನಾಗಿ ಕೂಡ ಇರುತ್ತೆ. ನೋಡಿ, ನಾನು ಟಿಶ್ಯೂ ಪೇಪರ್ನ ತೊಗೊಂಡು ಕ್ಲೀನಾಗಿ ಕತ್ರಿನ ಒಂದು ಕಡೆಯಿಂದ ಒರೆಸಿದ್ದೀನಿ. ಸೊ ಕತ್ರಿ ಅನ್ನೋದು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ, ನೀಟಾಗಿದೆ ಅಂಥೇಳಿ ನೀವೇ ಇಲ್ಲಿ ನೋಡಬಹುದು. ಮೊದಲು ಹೇಗಿತ್ತು, ನಂತರ ಹೇಗಿದೆ. ಮತ್ತು ಕತ್ರಿ ಕೂಡ ಅಷ್ಟೇ ಹರಿತವಾಗಿ ಚೆನ್ನಾಗಿ ಕೂಡ ಇರುತ್ತೆ. ಮುಂದಿನ ಟಿಪ್, ಈ ಥರ ಸಾಮಾನ್ಯವಾಗಿ ಬಾಕ್ಸ್ಗಳನ್ನು ನಾವು ಮನೆಗೆ ತರ್ತಾ ಇರ್ತೀವಿ, ಪಾರ್ಸಲ್ ತಂದಾಗ ಬರ್ತಾನೆ ಇರುತ್ತೆ ಅಲ್ವಾ. ಈ ಥರ ಬಾಕ್ಸ್ಗಳು ವೇಸ್ಟ್ ಅಂತೇಳಿ ಬಿಸಾಕೋ ಬದಲಿಗೆ ಇದನ್ನು ಮರುಬಳಕೆ ಮಾಡ್ಕೋಬಹುದು. ಯಾವ ಥರ ಅಂದರೆ ನೋಡಿ, ಇಲ್ಲಿ ನಾನೊಂದು ಚಾಕುನ ತೊಗೊಂಡು ಅದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈ ಬಾಕ್ಸ್ನ ಮುಚ್ಚಳ ಬರುತ್ತಲ್ಲ, ಆ ಭಾಗದಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಉದ್ದುದ್ದಕ್ಕೆ ಈ ಥರ ಚಿಕ್ಕ ಚಿಕ್ಕದಾಗಿ ಹೋಲ್ಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ನಮ್ಗೆ ಎಷ್ಟು ಹೋಲ್ ಬೇಕಾಗುತ್ತೆ ಅಷ್ಟು ಹೋಲನ್ನು ನಾವು ಸ್ಟ್ರೇಟ್ ಲೈನಾಗಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಬಾಕ್ಸ್ ಫುಲ್ಲು ಕೂಡ, ಅಂದರೆ ಬಾಕ್ಸ್ನ ಮುಚ್ಚಳದ ಮೇಲೆಲ್ಲ ಕಡೆ ಈ ಥರ ಚಿಕ್ಕ ಚಿಕ್ಕದಾಗಿ ನಾನು ಹೋಲ್ಗಳನ್ನು ಮಾಡ್ಕೊಂಡಿದ್ದೀನಿ ಚಾಕುನ ಬಿಸಿ ಮಾಡಿಕೊಂಡು. ಇವಾಗ ಇದನ್ನು ಏನಕ್ಕೆ ಬಳಸಬಹುದು ಅಂತಂದರೆ, ಈಗ ಸಾಮಾನ್ಯವಾಗಿ ಕೆಲವರ ಮನೇಲಿ ಸ್ಪೂನ್ ಸ್ಟ್ಯಾಂಡೆಲ್ಲ ಇರಲ್ಲ, ಅನುಕೂಲ ಇರಲ್ಲ, ಎಲ್ಲರಿಗೂ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವರಿಗೆಲ್ಲ ಅನುಕೂಲ ಇರಲ್ಲ, ಅಂಥವರಿಗೆ ಇಂಥ ಟಿಪ್ಸ್ಗಳು ತುಂಬಾ ಉಪಯೋಗ ಬರುತ್ತೆ. ಕೆಲವರಿಗೆ ಏನಿದು ಅಂತೇಳಿ ಅನ್ನಿಸ್ಬಹುದು, ಯಾಕೆಂದರೆ ಅವ್ರಿಗೆ ಎಲ್ಲ ಅನುಕೂಲ ಇರುತ್ತೆ. ಆದರೆ ಇಲ್ಲ ಅನ್ನೋರಿಗೆ ನೋಡಿ ಈ ಥರ ಟಿಪ್ಗಳು ತುಂಬಾ ಉಪಯೋಗ ಆಗುತ್ತೆ. ಹಾಗಾಗಿ ನಾನು ಕೂಡ ಶೇರ್ ಮಾಡ್ತೀನಿ. ಈ ರೀತಿ ಸ್ಪೂನು ಮತ್ತು ಚಾಕುಗಳನ್ನ ಇಡೋಕ್ಕೆ ಸ್ಟ್ಯಾಂಡೆಲ್ಲ ಇಲ್ಲ ಅಂತನ್ನೋರು ಈ ಥರ ವೇಸ್ಟ್ ಅಂತೇಳಿ ಬಿಸಾಕೋಂಥ ಬಾಕ್ಸ್ಗಳನ್ನು ರೀಯೂಸ್ ಮಾಡಿಕೊಂಡು ಸ್ಪೂನು ಮತ್ತು ಚಾಕು ಇಡೋದಕ್ಕೆ ಸ್ಟ್ಯಾಂಡಾಗಿ ಬಳಸಬಹುದು. ಮುಂದಿನ ಟಿಪ್ ಅನ್ನೋದಕ್ಕಿಂತ ನೋಡಿ, ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಮನೆಯಲ್ಲೇ ನಾವು ಪೆಡಿಕ್ಯೂರ್ ಅಂದರೆ ಈ ಕಾಲನ್ನೆಲ್ಲ ಕ್ಲೀನ್ ಮಾಡಿಸ್ಕೊಳ್ಳೋದಕ್ಕೆ ಅಂಥೇಳಿ ಪಾರ್ಲರ್ಗೆ ಹೋದರೆ ಏನಿಲ್ಲ ಅಂತಂದರೂ ಐನೂರು ನಾನ್ನೂರು ಹೀಗೆಲ್ಲ ಹಣ ಕೊಡಬೇಕು. ಕೆಲವರಿಗೆ ಅನುಕೂಲ ಇಲ್ಲ ಅಥವಾ ನಮಗೆ ಟೈಮ್ ಇಲ್ಲ, ನಾವು ಮನೆಯಲ್ಲೇ ಮಾಡ್ಕೊಳ್ಳೋದು ನಮಗೆ ಕಂಫರ್ಟ್ ಅನಿಸುತ್ತೆ, ಸಮಯ ಇದೆ ಅಂತಂದರೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ಬಿಸಿನೀರನ್ನು ತಗೊಳ್ಳಿ, ಅದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ತಗೊಂಡು ಅದರ ರಸವನ್ನು ಈ ನೀರಿನ ಜೊತೆ ಹಿಂಡ್ಕೊಂಡು ಮಿಶ್ರಣ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಈಗ ನೋಡಿದ್ದೀರಾ ಅಲ್ವಾ ಕಾಲು ಯಾವ ಥರ ಇದೆ ಅಂತೇಳಿ. ಈ ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ಮೇಲೆ ಮೊದಲು ಯಾವ ಥರ ಇತ್ತು, ನಂತರ ಯಾವ ಥರ ಆಗುತ್ತೆ ಅಂತೇಳಿ ನೀವೇ ನೋಡಬಹುದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈಗ ನಾನಿಲ್ಲಿ ಒಂದು ಶಾಂಪೂ ಪಾಕೆಟನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಶಾಂಪೂ ಇದೆ, ನೀವು ಯಾವ ಶಾಂಪೂ ಯೂಸ್ ಮಾಡ್ತೀರಾ ಅದೇ ಶಾಂಪೂನ ಹಾಕೋಬೋದು. ಶಾಂಪೂನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೊರೆ ನೊರೆ ಥರ ಬಂದಿದೆ. ಇವಾಗ ಕಾಲನ್ನು ಈ ನೀರಿನಲ್ಲಿ ಇಟ್ಟು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಹಾಗೆ ಈ ನೀರಿನಲ್ಲಿ ಕಾಲನ್ನು ನೆನೆಸ್ಕೋಬೇಕು. ನಂತರ ಒಂದು ಬ್ರಷ್, ಹಳೆ ಬ್ರಷನ್ನು ತಗೊಂಡು ಅದ್ರ ಮೇಲೆ ಒಂದು ಚೂರೇ ಚೂರು ಶಾಂಪೂನ ಹಾಕ್ಕೊಂಡು ಈ ರೀತಿ ಕಾಲನ್ನು ಒಂದು ಕಡೆಯಿಂದ ಈ ಉಗ್ರತ್ರ ಎಲ್ಲ ಕೊಳೆ ಕಲೆ ಎಲ್ಲ ಕಟ್ಬಿಟ್ಟಿರುತ್ತೆ. ಡೀಪ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸಮಯ ಇಲ್ಲ, ನಾವು ವರ್ಕಿಂಗಲ್ಲಿದ್ದೀವಿ ಅಂತನ್ನೋರು ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕಾಲು ಪಾದಗಳು ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ ನೋಡಿ. ಈ ಥರ ಶಾಂಪೂನ ಹಾಕ್ಕೊಂಡು ಬೆರಳ ಪಕ್ಕ ಮತ್ತು ಉಗುರಿನ ಹತ್ರ ಎಲ್ಲ ಬ್ರಷ್ನಲ್ಲಿ ಈ ಥರ ಉಜ್ಕೋಬೇಕಾಗುತ್ತೆ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ. ನಾನೀಗ ಬ್ರಷ್ನ ಬಳಸಿ ಕಾಲನ್ನೆಲ್ಲ ಉಜ್ಜಿ ತೋರಿಸ್ತಾ ಇದ್ದೀನಿ. ಈ ರೀತಿ ಬ್ರಷ್ನಲ್ಲಿ ಉಜ್ಜಿದ ನಂತರ ಒಂದು ನಾರನ್ನು ತಗೊಂಡು, ಒಂದು ಸ್ಕ್ರಬ್ಬರನ್ನು ತಗೊಂಡು ಅದರಿಂದ ಕ್ಲೀನಾಗಿ ಇಮ್ಮಡಿ ಹತ್ರ ಎಲ್ಲ ಉಜ್ಕೋಬೇಕಾಗುತ್ತೆ. ಈ ಥರ ಉಜ್ಜೋದ್ರಿಂದ ಡೆಡ್ ಸ್ಕಿನ್ ಅನ್ನೋದು ಏನಿರುತ್ತೆ ಕಾಲಿನಲ್ಲಿ ಅದೆಲ್ಲ ಕೂಡ ಹೋಗ್ಬಿಡುತ್ತೆ. ಒಂದು ಕಾಲನ್ನು ಉಜ್ಜಿ ತೋರಿಸಿದ್ದಾಯ್ತು. ಈಗ ಮತ್ತೊಂದು ಕಾಲಿನ ಪಾದವನ್ನು ಕೂಡ ಇದೇ ಒಂದು ವಿಧಾನದಲ್ಲಿ ಮೊದಲು ಬ್ರಷ್ ಮೇಲೆ ಸ್ವಲ್ಪ ಶಾಂಪೂನ ಹಾಕಿ ಉಜ್ಜಿದ್ದೀನಿ, ನಂತರ ಒಂದು ಸ್ಕ್ರಬ್ಬರನ್ನು ತಗೊಂಡು ಉಜ್ತಾ ಇದ್ದೀನಿ. ನಂತರ ನೀರಿನಲ್ಲಿ ಒಂದು ನಿಮಿಷ ಹಾಗೆ ನೆನೆಸಿ ನೀರಿಂದ ಕಾಲನ್ನು ಹೊರಗೆ ತೆಗಿಬೇಕಾಗತ್ತೆ.
ಇವಾಗ ನೋಡಿ, ನಾನಿಲ್ಲಿ ವ್ಯಾಸ್ಲಿನನ್ನು ತೋರಿಸ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಈ ಕಾಲಿನಲ್ಲಿ ಪಾದಗಳ ಹತ್ರ ಕೂದಲು ಬಂದರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಆ ಕೂದಲನ್ನ ರಿಮೂವ್ ಮಾಡಬೇಕು, ಹೇರ್ ರಿಮೂವ್ ಮಾಡಬೇಕು ಅಂತ ಅಂದರೆ ನೋಡಿ, ಹಾಗೆ ರಿಮೂವ್ ಮಾಡೋಕ್ಕೋದ್ರೆ ಪೇಯ್ನ್ ಆಗುತ್ತೆ. ಅದರ ಬದಲಿಗೆ ಒಂದು ಸ್ವಲ್ಪ ವ್ಯಾಸ್ಲಿನನ್ನು ಹಚ್ಚಿ ನಂತರ ಹೇರ್ ರಿಮೂವ್ ಮಾಡಿದ್ರೆ ಒಂಚೂರು ಪೇಯ್ನ್ ಆಗಲ್ಲ, ನೋವು ಅನ್ನೋದು ಆಗೋದೇ ಇಲ್ಲ. ತುಂಬ ಚೆನ್ನಾಗಿ ಕೂದಲನ್ನೆಲ್ಲ ನಾವು ಹೇರನ್ನೆಲ್ಲ ರಿಮೂವ್ ಮಾಡಿಬಿಡ್ಬೋದು. ನೋಡಿ ಎಷ್ಟು ಹೇರ್ಸ್ ಅನ್ನೋದನ್ನು ರಿಮೂವ್ ಮಾಡಿದ್ದಾಗಿದೆ, ಒಂಚೂರು ಪೇಯ್ನ್ ಕೂಡ ಆಗೋದಿಲ್ಲ. ಈ ರೀತಿ ಹೇರನ್ನು ರಿಮೂವ್ ಮಾಡಿದ ನಂತರ ಇದು ಬಂದ್ಬಿಟ್ಟು ನೇಲ್ ಪಾಲಿಷ್ ರಿಮೂವರ್. ಇದನ್ನು ತಗೊಂಡು ಈ ರೀತಿ ಜಸ್ಟ್ ಹೀಗೆ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಒಂದೇ ಒಂದನ್ನು ತೊಗೊಂಡ್ರೆ ಸಾಕು, ತುಂಬ ಚೆನ್ನಾಗಿ ನೇಲ್ ಪಾಲಿಷ್ನೆಲ್ಲ ಅರ್ಧಂಬರ್ಧ ಎಲ್ಲ ಹೋಗಿರುತ್ತೆ. ಆವಾಗ ಕಾಲು ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಈ ರೀತಿ ನೇಲ್ ಪಾಲಿಷ್ ರಿಮೂವರ್ನ ತೊಗೊಂಡು ಕ್ಲೀನಾಗಿ ನೇಲ್ ಪಾಲಿಷ್ನೆಲ್ಲ ತೆಗ್ದಿದ್ದು ಆಗಿದೆ. ಯಾವುದು ಅಂತಂದರೆ ನೋಡಿ, ಈ ಥರದ ಡಬ್ಬಿನಲ್ಲಿ ಪೇಪರ್ ಪೇಪರ್ ಥರ ಸಾಕಷ್ಟು ಶೀಟ್ಗಳನ್ನು ಕೊಟ್ಟಿರ್ತಾರೆ. ನಾನು ಇದನ್ನು ತೊಗೊಂಡು ಸುಮಾರು ವರ್ಷವೇ ಆಗಿದೆ, ಸುಮಾರು ವರ್ಷದಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಅದೇ ಒಂದು ನೀರಿನಲ್ಲಿ ಮತ್ತೊಮ್ಮೆ ಕಾಲನ್ನು ಅದ್ದಿ ನಂತರ ಸ್ಕ್ರಬ್ಬರಿಂದ ಕಾಲನ್ನು ಉಜ್ಜಿ ಕ್ಲೀನಾಗಿ ಕಾಲನ್ನು ತೊಳ್ಕೊಂಬಿಟ್ರೆ ಕಾಲು ತುಂಬ ಚೆನ್ನಾಗಿ ಕ್ಲೀನಾಗಿಬಿಡುತ್ತೆ. ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ನೀವೇ ನೋಡ್ಬೋದು. ಬೇಕಿದ್ರೆ ವ್ಯಾಸ್ಲಿನನ್ನು ಹಚ್ಬೋದು, ಯಾಕಂದರೆ ನಾವು ಸ್ಕ್ರಬ್ಬರಿಂದೆಲ್ಲ ಉಜ್ಜಿರ್ತೀವಿ, ಡೆಡ್ ಸ್ಕಿನ್ನೆಲ್ಲ ಹೋಗಿರುತ್ತೆ, ಕಾಲೆಲ್ಲ ಸ್ವಲ್ಪ ಡ್ರೈ ಆಗಿರುತ್ತೆ. ಆದುದರಿಂದ ಈ ಒಂದು ಮಾಯ್ಶ್ಚರೈಸರ್ನ ನಾನು ಹಾಕ್ತಾಯಿದ್ದೀನಿ, ವ್ಯಾಸ್ಲಿನ್ ಹಾಕ್ತಾಯಿಲ್ಲ. ನಿಮ್ಮ ಹತ್ರ ವ್ಯಾಸ್ಲಿನ್ ಇದೆ ಅಂದರೆ ವ್ಯಾಸ್ಲಿನ್ ಹಾಕ್ಕೊಳ್ಳಿ, ಅಥವಾ ಮಾಯ್ಶ್ಚರೈಸರ್ ಇದೆ ಅಂದರೆ ಮಾಯ್ಶ್ಚರೈಸರೇ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಕ್ಲೀನಾಗಿ ಮಸಾಜ್ ಮಾಡಿ ನೈಟು ಬಿಫೋರ್ ಸ್ಲೀಪ್ ನೀವು ಈ ಥರ ಮಾಡಿಕೊಂಡ್ರೆ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಮಾಯ್ಶ್ಚರೈಸರ್ನೆಲ್ಲ ಹಚ್ಚಿದಾಯಿತು. ನಂತರ ನೇಲ್ ಪಾಲಿಷ್ ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ನೇಲ್ ಪಾಲಿಷನ್ನು ನಂತರ ಹಾಕೋಬಹುದು. ನಾನಿಲ್ಲಿ ಸಿಂಪಲಾಗಿ ಈ ಥರ ಹಾಕಿದ್ದೀನಿ. ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಕಾಲುಗಳು ಅಂತೇಳಿ, ನೀವೇ ಇಲ್ಲಿ ಪಾದಗಳು ಅಂತೇಳಿ ನೋಡ್ಬೋದು. ಮನೆಯಲ್ಲೇ ಸಿಂಪಲಾಗಿ ಈ ಥರ ಪೆಡಿಕ್ಯೂರನ್ನು ನಾವು ಮಾಡ್ಕೊಳ್ಬಹುದು. ತುಂಬಾ ಚೆನ್ನಾಗಿ ಕಾಣುತ್ತೆ. ಮೊದಲು ಕಾಲುಗಳು ಪಾದಗಳು ಹೇಗಿತ್ತು, ನಂತರ ಇವಾಗ ಯಾವ ಥರ ಕಾಣ್ತಿದೆ ಅಂತೇಳಿ ವ್ಯತ್ಯಾಸವನ್ನು ನೀವೇ ಇಲ್ಲಿ ಗಮನಿಸಬಹುದು. ಮುಂದಿನ ಟಿಪ್, ಈಗ ಕಾಲುಗಳು ಅಂತಂದರೆ ನಾವು ಕಾಲ್ಗೆಜ್ಜೆ ಹಾಕಿ ಹಾಕ್ತೀವಿ, ಕೆಲವೊಮ್ಮೆ ಕಪ್ಪಾಗ್ಬಿಟ್ಟಿರುತ್ತೆ, ಅಷ್ಟು ಶೈನಿಯಾಗಿ ಪಳಪಳ ಅಂಥೇಳಿ ಹೊಳಿತಿರಲ್ಲ. ಕಾಲುಂಗುರ ಆಗಲಿ ಚೈನ್ ಆಗಲಿ ಇದನ್ನೆಲ್ಲ ಅವಾಗವಾಗ ತೊಳೆದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನಿಲ್ಲಿ ಕೂಲ್ ಡ್ರಿಂಕನ್ನು ತೊಗೊಂಡಿದ್ದೀನಿ. ಯಾವುದಾದ್ರೂ ನೀವು ಕೂಲ್ ಡ್ರಿಂಕ್ಸನ್ನು ತೊಗೋಬಹುದು. ಅದನ್ನು ಒಂದು ಬೌಲ್ಗೆ ಹಾಕಿ ಚೈನನ್ನು ಈ ಒಂದು ಕೂಲ್ ಡ್ರಿಂಕಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ನಂತರ ಒಂದು ಹಳೆ ಬ್ರಷನ್ನು ತೊಗೊಂಡು ಕೋಲ್ಗೇಟ್ ಪೇಸ್ಟನ್ನು ತೊಗೊಂಡು ನೋಡಿ ಈ ಥರ ಚೈನನ್ನು ಉಜ್ಕೋಬೇಕಾಗತ್ತೆ. ಇದರಿಂದ ಚೈನಲ್ಲಿ ಇರೋವಂಥ ಕೊಳೆ ಎಲ್ಲ ತುಂಬ ಚೆನ್ನಾಗಿ ನೋಡಿ ಚೈನನ್ನು ಉಜ್ಜಿ ನಂತರ, ಅಂದರೆ ಪೇಸ್ಟನ್ನು ಬಳಸಿ ಚೈನನ್ನು ಉಜ್ಜಿ ನಂತರ ಆ ಒಂದು ನೀರಿನಲ್ಲಿ ಹಾಕೋದ್ರಿಂದ ಎಷ್ಟು ಚೆನ್ನಾಗಿ ಬೆಳ್ಳಿ ಕೊಳೆ ಎಲ್ಲ ಹೋಗ್ಬಿಡುತ್ತೆ, ಪಳ ಪಳ ಹೊಳೆಯುತ್ತೆ ಅಂತೇಳಿ ನೀವೇ ನೋಡ್ತಾ ಇದ್ದೀರಾ. ಈಗ ಬೆಳ್ಳಿನೆಲ್ಲ ಉಜ್ಜಿ ಇದರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಲ್ವಾ. ಇವಾಗ ಇದನ್ನು ಮತ್ತೊಂದು ಸತಿ ನಾವು ಕ್ಲೀನಾಗಿರೋ ನೀರಿನಲ್ಲಿ ತೊಳ್ಕೊಂಬಿಟ್ರೆ ಬೆಳ್ಳಿನ ಪಳ ಪಳ ಅನ್ನೋ ಥರ ವಾಶ್ ಮಾಡ್ಕೊಳ್ಳೋ ಕೆಲಸ ಕೂಡ ಆಗ್ಬಿಡ್ತು. ಪಟಾಪಟ ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ಬಹುದು. ನಿಮ್ಮ ಹತ್ರ ಕೂಲ್ ಡ್ರಿಂಕ್ಸ್ ಇಲ್ಲ ಅಂತಂದರೆ ನೀವು ನೀರಿಗೇ ಪೇಸ್ಟನ್ನು ಹಾಕಿ ಆ ನೀರಿನಲ್ಲೇ ನೀವು ಬೆಳ್ಳಿಯನ್ನು ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ, ಪಾದಗಳು ಮೊದಲು ಹೇಗಿತ್ತು, ನಂತರ ಹೇಗಾಗಿದೆ ಅಂತೇಳಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಟಿಪ್ಸ್ಗಳ ವಿಡಿಯೋಗಳನ್ನು ಹೊತ್ತು ತರುತ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು.